ಪ್ಪನ್ ಮನೆ ನಿಂತ್ರಿ ಏ ಅದಕ್ಕೆ ಬಂದ್ರಪ್ಪ ಈಗ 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 ನಿಮ್ಗೆ ಆಹ್ವಾನ ಕೊಡ್ತೀನ ನಿಮಗೆ ನಿಮ್ಗೆ ನಾನು ಅಲರ್ಜಿ ಇದ್ರ ಬಿಟ್ಬಿಡ್ರಿ ಬರಬೇಡ್ರಿ ಬರ್ಬೇಡ್ರಿ ಅದನ್ನ ಇವತ್ತು ನೀವು ಇನ್ ಮ್ಯಾಗ್ರೆ ರಾತ್ರಿ ನೀವು ನಿಮ್ಮ ಚಾನಲ್ದವ್ರು ಇನ್ ಹೇಳಿ ಹದಿನೈದು ವರ್ಷದ ಇದು ನಡೆದಿದೆ ಯಾಕೆ ಉಚ್ಚಾಟನೆ ಆಗ್ತಾ ಇಲ್ಲ ಅಥವಾ ಒಂದ್ ತಾಸದ ಎಪಿಸೋಡ್ ಮಾಡ್ರಿ ಎಲ್ಲ ಟೀಮ್ ಟೀಮ್ ಬೇರೆ ಬೇರೆ ವಿಮಾನದಾಗ ಹೋಗ್ತೀವಿ ಮತ್ತು ಬೇರೆ ಬೇರೆ ವಿಮಾನದಲ್ಲಿ ಹೊರಟ ಟೀಮ್ನಲ್ಲಿ ಒಡಕು ಬಂದಿತ್ತಾತ್ ಮತ್ತೆ ನಾಳೆ ಹೊಡಿಬೇಡ್ರಿ ಬೇರೆ ಬೇರೆ ವಿಮಾನ ನಾವು ಬೆಂಗಳೂರಿನಿಂದ ಬರೋರು ಅದರ ಮಂಗಳೂರಿನಿಂದ ಬರೋರು ಅದರ ಹೈದರಾಬಾದ್ನಿಂದ ಬರೋರು ಒಟ್ಟಾಗಿ ನಾವು ಒಳಗೆ ಒಂದೇ ಹೋಟೆಲ್ದಾಗೂ ಇರುವುದಿಲ್ಲ ಒಂದೇ ಇದ್ರಾಗ ಇರೋದಿಲ್ಲ ಅದನ್ನು ಬಡಕತ್ತೆ ಹೊಡಿಬೇಡ್ರಿ ವರಿಷ್ಠರಿಗೆ ನಾವು ಯಡಿಯೂರಪ್ಪ ಕುಟುಂಬಕ್ಕೆ ಯಾವುದೂ ಮಾತಾಡಿಲ್ಲ ಏನೋಗ ನಾವು ವಕಪ್ ಬಗ್ಗೆ ಮಾತಾಡ್ತಪ್ಪ ಒಕ್ಕಾಗಿ ಮಾತಾಡತಪ್ಪ ರಾಜ್ಯ ಸರ್ಕಾರ ಅಲ್ರಿ ಇಡೀ ದೇಶದ ಕ್ಯಾನ್ಸರ್ ಐತದ ರಾಜ್ಯ ಸರ್ಕಾರ ಕ್ಯಾನ್ಸರ್ ಅಲ್ಲ ರಾಜ್ಯ ಸರ್ಕಾರ ಇವತ್ತು ಜಮೀರ್ ಅಹ್ಮದ್ ಖಾನ್ ಹಚ್ಚಿದ ಬೆಂಕಿ ಲಕ್ಷಾಂತರ ಎಕರೆ ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಅಂದಿದ್ದ ಭೂಪ ಈಗ ಐದು ಆರು ಲಕ್ಷ ಇಪ್ಪತ್ತು ಸಾವಿರದ ಅವ್ರು ಕ್ಲೇಮ್ ಮಾಡ್ತಾ ಇದಾರೆ ನಮ್ಮ ದೇಶದಲ್ಲಿ ಮೂವತ್ತೆಂಟು ಲಕ್ಷ ನಮ್ಮ ದೇಶದ ಒಂದು ಸೀರಿಯಸ್ನೆಸ್ ತಿಳ್ಕೊರಿ ಯಾರನ್ನೂ ಅವ್ರ ಬಗ್ಗೆ ಮಾತಾಡಿ ಇವ್ರ ಬಗ್ಗೆ ಅವ್ರ ಬಗ್ಗೆ ಯಾಕೆ ಮಾತಾಡ್ಕೋ ನಮ್ಮ ಕೆಲಸ ನೀವು ನಿಮ್ಮ ಇದರಲ್ಲಿ ಎಷ್ಟೋ ಚಾನಲ್ಗಳು ಒಳ್ಳೆ ಇದನ್ನು ಕೊಡ್ಲಾಕತ್ತಾರ ನಮಗೆ ಅವ್ರನ್ನ ಅಭಿನಂದಿಸ್ತೀನಿ ಯಾರು ನಮ್ಮನ್ನು ಮುಗಿಸ್ಬೇಕಂತ ಕೆಲವೊಂದು ಚಾನೆಲ್ದವ್ರು ಬುಕ್ ಆಗ್ಯಾರ ಅವ್ರನ್ನ ಖಂಡಿಸ್ತೀನಿ ನೀವು ಯಾರು ಆಪ್ತ ಒಲೆ ಯಾಕೆ ನಾನು ಗಂಟು ಬಿದ್ದೀರಿ ನೀವು ಏನು ಉಟನೆ ಮಾಡ್ತಾರತ್ತ ಮಹಾರಾಷ್ಟ್ರ ಚುನಾವಣೆ ಮುಂದೆ ಮತ್ತೊಂದು ರಾಜ್ಯದ ಚುನಾವಣೆ ಬರ್ತದೆ ಏನೂ ಆಗೋದಿಲ್ಲ ನೀವು ಯಾಕೆ ನಾನು ಮಾಧ್ಯಮದವ್ರು ಯಾಕೆ ಗಾಬರಿಗಿರತ್ತೆ ನಾನು ಉಚ್ಚಾಟನೆ ಮಾಡಿ ನೀವು ಎತ್ನಾಳು ಉಚ್ಚಾಟನೆ ಮುಂದೇನು ಎತ್ನಾಳ್ ಭವಿಷ್ಯ ಏನು ವಿಚಾರ ಮಾಡಿ ನಾನು ನಂಬರ್ ಒನ್ ಹಾಕ್ತೀನಿ ಕರ್ನಾಟಕ ನೀವು ಬರ್ಕೊಂಡು ಹೋರಿ ಅವಾಗ ನಿಮ್ಮ ಮಾಧ್ಯಮದವ್ರು ಎಲ್ಲರೂ ಕರೆದು ಹೇಳ್ತೀನಿ ಅವಾಗ ನೀವು ಕರಿತೀರಲ್ಲ ನಾನು ಮುಖ್ಯಮಂತ್ರಿ ಆದ್ಮೇಲೆ ನಮ್ಮ ಚಾನಲ್ಗೆ ಬರೀ ನಿಮ್ಮ ಚಾನಲ್ ನಿಮ್ಮ ಯಾವ ಚಾನಲ್ಗೆ ಬರ್ದಿಲ್ಲಪ್ಪ ನೀವು ಹೆಚ್ಚಾಟನೆ ಮಾಡಲಿಕ್ಕೆ ಹೆಚ್ಚು ಪ್ರೆಷರ್ ನೀವು ಮಾಧ್ಯಮದವ್ರು ಮಾಡಿರಿ ನಾನು ನೋಡ್ರಿ ರಾಜ್ಯದಾಗ ನಾನು ನಂಬರ್ ಒನ್ ಆಗವನೇ ನೀವೇನು ನಮ್ಮ ಪರವಾಗಿ ಬರೀರಿ ಬೇಕಾದ್ರೆ ಬಿಡ್ರಿ ಈಗ ನಾನು ನಂದು ಒಂದು ಸೋಷಿಯಲ್ ಮೀಡಿಯಾ ಐತೆ ನೀವು ಏನಾದ್ರೂ ತಪ್ಪು ಬರೆದ್ರು ಅದರಾಗ ಹೀಗೂ ಹೇಳಿದ್ರ ಎತ್ನಾಡ್ರ ನಾನು ಒಂದು ಹಾಕ್ತೇನೆ ಏನು ಪ್ರೀತಿ ಐತೋ ನಾನು ಮುಗಿಸ್ಬೇಕೀರ ಯಾರು ಕೊಡ್ತಾ ஒமம் பிரீத்தி தோர்சி நான் கனது மாதாடஸ்தி அது சஞ்சீதா நோட் பிடித்தேத்தி